ಅನಿಶ್ಚಿತತೆಯ ಕ್ಷಣಗಳಲ್ಲಿ ಶಸ್ತ್ರಚಿಕಿತ್ಸೆಗೆ ಮುನ್ನ ಬರುವ ಚಿಂತೆಗಳನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಆದರೆ ನೀವು ವೇಗವಾಗಿ ಮತ್ತು ಕಡಿಮೆ ನೋವಿನಿಂದ ಚೇತರಿಸಿಕೊಳ್ಳಲು ಸಹಾಯ ಮಾಡಲು ವಿನ್ಯಾಸಗೊಳಿಸಿದ ಅತ್ಯಾಧುನಿಕ ತಂತ್ರಜ್ಞಾನ ನಮ್ಮ ಕೈಯಲ್ಲಿದೆ ಎಂದು ನಿಮಗೆ ತಿಳಿದಿದ್ದರೆ? ಪರಿಚಯಿಸುತ್ತಿದ್ದೇವೆ ಡಾವಿಂಚಿ ಸರ್ಜಿಕಲ್ ಸಿಸ್ಟಮ್. ಸಣ್ಣ ಛೇದನ ಮೂಲಕ ಶಸ್ತ್ರಚಿಕಿತ್ಸೆಯನ್ನು ನೀಡುವ ಕ್ರಾಂತಿಕಾರಿ ರೊಬೋಟಿಕ್ ತಂತ್ರಜ್ಞಾನ. ನಿಮ್ಮ ದೇಹದ ಸೂಕ್ಷ್ಮ ರಚನೆಗಳ ತ್ರೀ ಡಿ ವರ್ಧಿತ ನೋಟದೊಂದಿಗೆ ನಿಖರತೆ ಮತ್ತು ನಿಯಂತ್ರಣವನ್ನು ನೀಡುತ್ತದೆ. ಡಾವಿಂಚಿಯೊಂದಿಗೆ ಶಸ್ತ್ರಚಿಕಿತ್ಸಕರು ಸಣ್ಣ ನಿಖರವಾದ ಉಪಕರಣಗಳೊಂದಿಗೆ ಸೂಕ್ಷ್ಮವಾದ ಕಾರ್ಯವಿಧಾನಗಳನ್ನು ನಿರ್ವಹಿಸಿ, ರಕ್ತದ ನಷ್ಟವನ್ನು ಹಾಗೂ ಸೋಂಕಿನ ಅಪಾಯವನ್ನು ಕಡಿಮೆ ಮಾಡಿ ನಿಮಗೆ ವೇಗವಾಗಿ ಚೇತರಿಸಿಕೊಳ್ಳಲು ಸಹಾಯ ಮಾಡುತ್ತಾರೆ. ಡಾವಿಂಚಿ ಸರ್ಜಿಕಲ್ ಸಿಸ್ಟಮ್, ವೇಗವಾಗಿ ಚೇತರಿಕೆ, ಕಡಿಮೆ ನೋವು, ದೇಹದ ಮೇಲೆ ಕಡಿಮೆ ಶಸ್ತ್ರಚಿಕಿತ್ಸೆಯ ಗುರುತುಗಳು. ನವೀನತೆಯಲ್ಲಿ ನಂಬಿಕೆ. Justice K S Hegde Charitable ಆಸ್ಪತ್ರೆಯಲ್ಲಿ ನಿಮ್ಮ ಚೇತರಿಕೆಯಲ್ಲಿ ನಂಬಿಕೆ.